ಬಸವಣ್ಣನ ವಚನಗಳು ಸಂಚಿಕೆ 04. ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ತನಗೆ ಮುನಿವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಹಾಗೇನು ಅವರಿಗಾದ ಚೇಗೇನು. ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಕಿಚ್ಚು ಮನೆಯನ್ನು ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಎಂತಹ ಸುಂದರವಾದಂಥ ಮಾತುಗಳನ್ನು ಬಸವಣ್ಣನವರು ಹೇಳಿದ್ದಾರೆ ಅಂತೇಳಿ. ತನ್ನೊಂದಿಗೆ ಮುನಿಸಿಕೊಂಡವರಿಗೆ ನಾನೇಕೆ ಮುನಿಸಿಕೊಳ್ಳಲಿ, ಅದರಿಂದ ಅವರಿಗೂ ಯಾವ ಲಾಭವಿಲ್ಲ, ನನಗೂ ಯಾವ ಲಾಭವಿಲ್ಲ. ತನ್ನ ಮನೆಯ ಕಿಚ್ಚು ತನ್ನ ಮನೆಯನ್ನು ಸುಡುವಂತೆ ನಮ್ಮ ಮನದ ಕೋಪ ನಮ್ಮ ವಿವೇಕ ಹಾಳು ಮಾಡುತ್ತದೆ ಅಂತೇಳಿ ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಕೊಂದರೆಂಬುದನ್ನರಿಯದೆ ಬೆಂದ ಒಡಲ ಹೊರೆ ಹೊತ್ತಲದೆ ಅದಂದೇ ಹುಟ್ಟಿತ್ತು ಅದಂದೇ ಹೊಂದಿತ್ತು, ಕೊಂದವರುಳಿವರೆ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಮನುಷ್ಯ ತಾನು ಶಾಶ್ವತವೇನೋ ಎಂಬ ಭ್ರಮೆಯಲ್ಲಿ ತನ್ನ ಸ್ವಾರ್ಥಕ್ಕಾಗಿ ಒಂದು ಅಮಾಯಕ ಜೀವವನ್ನು ಬಲಿ ಕೊಡುವುದನ್ನು ಖಂಡಿಸಿ, ಹಿಂಸೆಯನ್ನು ವಿರೋಧಿಸಿ, ಸರ್ವ ಜೀವಿಗಳ ಕಲ್ಯಾಣ ಬಯಸಿ ಸಜ್ಜನರಾಗಬೇಕು ಎಂದು ಇಲ್ಲಿ ಹೇಳುತ್ತಾರೆ. ಸಾರ ಸಜ್ಜನರ ಸಂಘ ಲೇಸು ಕಣಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಒಳ್ಳೆಯರ ಸಂಘ ಒಳ್ಳೆಯದು, ಕೆಟ್ಟವರ ಸಂಘ ಅವಮಾನಕರವಾದದ್ದು, ಎರಡರಲ್ಲಿ ಒಂದು ಆಯ್ಕೆ ಮಾಡಿಕೊಳ್ಳಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಆಚಾರವರಿಯಿರಿ ವಿಚಾರವರಿಯಿರಿ, ಜಂಗಮ ಸ್ಥಳ ಲಿಂಗ ಕಾಣಿರಯ್ಯ, ಜಾತಿ ಭೇದವಿಲ್ಲ ಸೂತಕವಿಲ್ಲ, ಅಜಾತಂಗೆ ಕುಲವಿಲ್ಲ, ನುಡಿದಂತೆ ನಡೆಯದಿದ್ದರೆ ಕೂಡಲ ಸಂಗಯ್ಯ ಮೆಚ್ಚ ಕಾಣಿರಯ್ಯ. ನೋಡಿ, ಈ ಒಂದು ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ. ಒಳ್ಳೆಯ ಸಂಪ್ರದಾಯವನ್ನು ಅರಿಯಿರಿ, ವಿವೇಕವನ್ನು ತಿಳಿಯಿರಿ. ನಿಜವಾಗಿ ನೋಡಿದರೆ ಜಾತಿ ಭೇದ ಮೈಲಿಗೆಯ ಭೇದವಿಲ್ಲ, ಜನನ ಮರಣವಿಲ್ಲದ ದೇವರಿಗೆ ಕುಲವಿಲ್ಲ, ಮಾತನಾಡಿದಂತೆ ನಡೆಯದಿದ್ದರೆ ದೇವರು ಮೆಚ್ಚಲಾರ ಎಂಬ ಅರ್ಥದಲ್ಲಿ ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ.
ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ, ಅಂಜಲದೇಕೋ ಲೋಕವಿಗರ್ಭಣೆಗೆ, ಅಂಜಲದೇಕೋ ಕೂಡಲ ಸಂಗಮ ದೇವ ನಿಮ್ಮೊಳಗಾಗಿ. ನೋಡಿ, ಈ ಒಂದು ಸುಂದರ ವಚನದಲ್ಲಿ Basavanna ನವರು ಹೇಳುತ್ತಾರೆ, ನಮ್ಮ ಆಯುಷ್ಯ ಮುಗಿಯದ ಹೊರತು ಮರಣವಿಲ್ಲ, ಭಾಷೆ ತೀರದ ವಿನಃ ದರಿದ್ರ ಸ್ಥಿತಿ ಇಲ್ಲ. ದೇವ, ನಿಮ್ಮ ಸೇವಕನಾಗಿ ಲೋಕದ ಭಯೋತ್ಪಾದಕತೆಗೆ ನಾನೇಕೆ ಹೆದರಲಿ ಎಂಬ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.